ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾಳೆ ಮಂಗಳವಾರ ಅಷ್ಟಮಿ ಬಂದಿದೆ. ಹಾಗಾಗಿ ಅಷ್ಟಮಿ ತುಂಬಾ ಶಕ್ತಿವಂತ ದಿನ ಅಂತ ಕೂಡ ಹೇಳ್ಬೋದು. ಹಾಗಾಗಿ ರಹಸ್ಯವಾಗಿ ಐದು ರೂಪಾಯಿ ನಾಣ್ಯದಿಂದ ಈ ಸಣ್ಣ ಕೆಲಸ ಮಾಡಿದ್ರೆ ಸಾಕು, ಐದು ಕೋಟಿ ಸಾಲ ಇದ್ದರೂ ಕೂಡ ತೀರುತ್ತೆ. ನಿಮಗೆ ದುಡ್ಡಿನ ಪ್ರವಾಹದ ರೀತಿಯಾಗಿ ಹರಿದು ಬರುತ್ತೆ ಅಂತ ಹೇಳ್ಬೋದು. ಎಷ್ಟೇ ಹಣದ ಸಮಸ್ಯೆ ಇದ್ದರೂ ಕೂಡ ನಿಮಗೆ ತೊಲಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಐದು ರೂಪಾಯಿ ನಾಣ್ಯದಿಂದ ನಾವು ಯಾವ ಕೆಲಸವನ್ನು ಮಾಡಬೇಕು, ಐದು ರೂಪಾಯಿ ನಾಣ್ಯಕ್ಕೆ ಅಷ್ಟೇ ಶಕ್ತಿ ಇದೆ ಸ್ನೇಹಿತರೆ. ಅಷ್ಟ ಲಕ್ಷ್ಮಿಯರ ಅನುಗ್ರಹ ಸಿಕ್ಕಿ ಅಷ್ಟ ದರಿದ್ರ ಕೂಡ ಹೋಗಿ ನಿಮಗೆ ಅಷ್ಟ ಐಶ್ವರ್ಯ ಪ್ರಾಪ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಐದು ರೂಪಾಯಿ ನಾಣ್ಯದಿಂದ ಯಾವ ಕೆಲಸ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ನಾಳೆ ಮಂಗಳವಾರ ಅಷ್ಟಮಿ ಬಂದಿರೋದ್ರಿಂದ ಸಂಜೆ ಪೂಜೆ ಮಾಡುವ ಸಮಯದಲ್ಲಿ ಮೊದಲು ನೀವು ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಅಂದರೆ ಸಂಜೆ ಐದು ಗಂಟೆ ಒಳಗಡೆ, ಐದು ಐದೂವರೆ ಒಳಗಡೆ ಕಸ ಎಲ್ಲ ಗೂಡಿಸ್ಕೊಂಡು ನಂತರ ನೀವು ಹೊಸ್ತಿಲನ್ನು ಕೂಡ ನೀವು ನಾಳೆ ನೀಟಾಗಿ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ಅರಿಶಿನ ಪೌಡರನ್ನು ಹಾಕಿ ನೀವು ಹೊಸ್ತಿಲನ್ನು ತೊಳ್ಕೊಂಡು ಅದರ ಮೇಲೆ ರಂಗೋಲಿಯನ್ನು ಹಾಕಿ ನೀವು ಎರಡೂ ಕಡೆ ದೀಪಗಳನ್ನು ಹಚ್ಚಬೇಕಾಗತ್ತೆ ಹೊಸ್ತಿಲಿನ ಮುಂದೆ. ಏಕೆಂದರೆ ನಾಳೆ ಮಂಗಳವಾರ ಕೂಡ ಇದೆ, ಅದರಲ್ಲಿ ಅಷ್ಟಮಿ ಕೂಡ ಬಂದಿರೋದ್ರಿಂದ ನಾಳೆ ಹೊಸ್ತಿಲ ಹತ್ರ ಎರಡು ದೀಪಗಳನ್ನು ಹಚ್ಚಬೇಕಾಗತ್ತೆ. ನಂತರ ತುಳಸಿ ಗಿಡದ ಮುಂದೆನೂ ಕೂಡ ಒಂದು ದೀಪವನ್ನು ಹಚ್ಚಿ ನಂತರ ನೀವು ದೇವ್ರ ಮನೇಲಿ ಬಂದು ಕೂತ್ಕೊಂಡು ನೀವು ದೀಪಗಳನ್ನು ಹಚ್ಚಬೇಕಾಗತ್ತೆ. ಇನ್ನು ವಾರಾಹಿ ಅಮ್ಮನ ಫೋಟೋ ಇದ್ದರೆ ಫೋಟೋಗೆ ಪೂಜೆ ಮಾಡಿ, ಫೋಟೋ ವಿಗ್ರಹ ಇಲ್ಲ ಅಂದರೆ ದೀಪವನ್ನು ಹಚ್ಚಿ ದೀಪದಲ್ಲೇ ವಾರಾಹಿ ಅಮ್ಮನನ್ನು ಸ್ಮರಣೆ ಮಾಡ್ತಾ ನೀವು ಸಂಕಲ್ಪವನ್ನು ಮಾಡ್ಕೊಬೇಕಾಗತ್ತೆ. ಅಮ್ಮ ನನಗಿಷ್ಟು ಸಾಲ ಇದೆ, ಸಾಲಗಳಿಂದ ನನಗೆ ಮುಕ್ತಿ ಬೇಕಮ್ಮ ಅಂತ ನಿಮ್ಗೆ ಎಷ್ಟು ಸಾಲಗಳಿದೆ ಎಲ್ಲವನ್ನ ಹೇಳ್ಕೊಂಡು ಅಮ್ಮನ ಮುಂದೆ ನೀವು ಬೇಡ್ಕೊಬೇಕಾಗತ್ತೆ. ಮೊದಲು ನಾವು ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೂ ಸಂಕಲ್ಪನೆ ಮುಖ್ಯ ಸ್ನೇಹಿತರೆ. ಹಾಗಾಗಿ ನೀವು ನಿಮ್ಮ ಮನೆ ದೇವರನ್ನು, ಕುಲ ದೇವರನ್ನು ಸ್ಮರಣೆ ಮಾಡ್ತಾ ನೀವು ಸಂಕಲ್ಪವನ್ನು ಮಾಡ್ಕೊಬೇಕಾಗತ್ತೆ. ಇನ್ನು ನಾಳೆ ಮಂಗಳವಾರ ಅಷ್ಟಮಿ ಬಂದಿರೋದ್ರಿಂದ ತುಂಬಾ ವಿಶೇಷತೆ ಅಂತ ಹೇಳ್ಬೋದು. ಅದರಲ್ಲೂ ವಾರಾಹಿ ಅಮ್ಮನಿಗೆ ಮಂಗಳವಾರ ಬಂದಿರೋದ್ರಿಂದ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ನೀವು ರಾತ್ರಿ ಪೂಜೆ ಮಾಡ್ಕೊಳ್ಳೋ ಸಮಯದಲ್ಲಿ ಆದಷ್ಟು ಆರೂವರೆ ನಂತರ ಪೂಜೆಯನ್ನು ಮಾಡ್ಕೊಬೇಕಾಗತ್ತೆ. ಹಾಗಾಗಿ ಆರೂವರೆ ನಂತರ ಏನು ಮಾಡಬೇಕು ಅನ್ನೋದಾದರೆ, ವಾರಾಹಿ ಅಮ್ಮನ ಮುಂದೆ ಪ್ರಸಾದವಾಗಿ ನೀವು ಬೆಲ್ಲದ ಪಾನಕವನ್ನು ಇಡಬೇಕಾಗತ್ತೆ. ಇದನ್ನು ಮಿಸ್ ಮಾಡಬೇಡಿ. ನೀವು ಏನೇ ಒಂದು ಪ್ರಸಾದ ಇಟ್ಟರೂ ಕೂಡ ಬೆಲ್ಲದ ಪಾನಕವ ತುಂಬಾ ಇಷ್ಟ. ಹಾಗಾಗಿ ಬೆಲ್ಲದ ಪಾನಕ ಆಗ್ಬೋದು, ದಾಳಂಬ್ರಿ ಹಣ್ಣಾಗ್ಬೋದು, ಗೆಣಸು, ಕಾಯಿ ಆಗ್ಬೋದು, ಈ ರೀತಿಯ ನೀವು ಪ್ರಸಾದವನ್ನು ಇಟ್ಟರೆ ಅಮ್ಮನಿಗೆ ತುಂಬಾ ಪ್ರೀತಿ.
ಇನ್ನು ಅಲ್ಲೇ ಕೂತ್ಕೊಂಡು ನೀವು ವಾರಾಹಿ ದೇವಿಯ ಮಂತ್ರಗಳನ್ನು ಹೇಳ್ಕೊಳ್ಳೋದು, ವಾರಾಹಿ ದೇವಿಯ ಪೂಜೆಯನ್ನು ಮಾಡೋದು ಕೂಡ ತುಂಬಾ ಒಳ್ಳೆಯದು. ಇನ್ನು ನಾವು ಕೆಂಪು ಬಟ್ಟೆಯಲ್ಲಿ ಐದು ರೂಪಾಯಿ ನಾಣ್ಯದಿಂದ ಯಾವ ಕೆಲಸವನ್ನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ನೀವು ಮೊದಲು ಒಂದು ಕೆಂಪು ಬಟ್ಟೆ ತೊಗೊಬೇಕಾಗತ್ತೆ. ಸ್ವಲ್ಪ ಚಿಕ್ಕದಾಗಿರುವಂಥ ಕೆಂಪು ಬಟ್ಟೆ ತೊಗೊಳ್ಳಿ. ಆ ಕೆಂಪು ಬಟ್ಟೆಯಲ್ಲಿ ಐದು ರೂಪಾಯಿ ನಾಣ್ಯಗಳನ್ನು ನಾಲ್ಕು ನಾಣ್ಯವನ್ನು ತೊಳ್ಕೊಳ್ಬೇಕಾಗತ್ತೆ. ತೊಗೊಂಡು ಅದನ್ನು ಅರಿಶಿಣದ ನೀರಿನಲ್ಲಿ ಮೊದಲು ನೀವು ಶುದ್ಧೀಕರಣ ಮಾಡ್ಕೊಬೇಕು. ಆ ನಾಲ್ಕು ಏನು ಐದು ರೂಪಾಯಿ ನಾಣ್ಯ ತೊಗೊತೀರಲ್ಲ, ಅದನ್ನು ಮೊದಲು ನೀವು ಅರಿಶಿಣದ ನೀರಿನಿಂದ ನೀವು ಶುದ್ಧೀಕರಣ ಮಾಡಿಕೊಂಡು ನಂತರ ಒಂದು ಬಟ್ಟೆಯಲ್ಲೆಲ್ಲ ಒರೆಸ್ಕೊಂಡು ಅದನ್ನು ಆ ಕೆಂಪು ಬಟ್ಟೆ, ಹೊಸ ಬಟ್ಟೆ ತೊಗೊಂಡಿರ್ತೀರಲ್ಲ, ಆ ಕೆಂಪು ಬಟ್ಟೆ ಮೇಲೆ ಐದು ರೂಪಾಯಿ ನಾಣ್ಯವನ್ನು ನಾಲ್ಕು ನಾಣ್ಯಗಳನ್ನು ಇಡಬೇಕಾಗತ್ತೆ. ನಂತರ ಎರಡು ಲವಂಗಗಳನ್ನು ಇಡಬೇಕು. ಇಟ್ಟು ನೀವು ಅದರ ಮೇಲೆ ಅರಿಶಿನ ಕುಂಕುಮವನ್ನು ಹಾಕಿ ಗಂಟು ಕಟ್ಟಬೇಕಾಗತ್ತೆ. ಗಂಟು ಕಟ್ಟಿ ನೀವು ಅದಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಇಟ್ಟು ನೀವು ಹೂವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಅಮ್ಮ, ನನ್ನ ಸಾಲಗಳೆಲ್ಲ ತೀರಲಿ, ನನಗೆ ಹಣದ ಸಮಸ್ಯೆ ತುಂಬಾ ಹೆಚ್ಚಾಗಿದೆ, ಬರೀ ಬಡ್ಡಿ ಕಟ್ತಾ ಇದ್ದೀನಿ, ಸಾಲ ತೀರ್ಸೋಕ್ಕಾಗ್ತಾನೇ ಇಲ್ಲ ಅಂತ ನೀವು ಹಣದ ಸಮಸ್ಯೆ ಏನೇ ಇದ್ದರೂ, ಕೈ ಸಾಲ ಇರ್ಬೋದು, ಬ್ಯಾಂಕಿನ ಸಾಲ ಇರ್ಬೋದು, ಅಥವಾ ಯಾರಿಗೋ ಯಾರ ಹತ್ರನೂ ಸಂಬಂಧಿಕರ ಹತ್ರ ಸಾಲ ಮಾಡಿರೋದಾಗ್ಬೋದು, ಸ್ನೇಹಿತರ ಹತ್ರ ಸಾಲ ಮಾಡಿದ್ರು, ಎಂತಹ ಹಣದ ಸಮಸ್ಯೆ ಇದ್ದರೂ ಕೂಡ, ಸಾಲದ ಸಮಸ್ಯೆ ಇದ್ದರೂ ಕೂಡ ಇದು ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನೀವು ನಾಳೆ ಮಂಗಳವಾರ ರಾತ್ರಿ ಇದು ಕೆಲಸವನ್ನು ಮಾಡ್ತೀರಾ ಅಂದರೆ ಆರೂವರೆಯಿಂದ ರಾತ್ರಿ ಹತ್ತು ಗಂಟೆ ಗಂಟೆ ತನಕ ಯಾವ ಟೈಮಲ್ಲಾದರೂ ನೀವು ಪೂಜೆ ಮಾಡಿ ಈ ರೀತಿಯಾಗಿ ಒಂದು ಕೆಂಪು ಬಟ್ಟೆ ತೊಗೊಂಡು ಈ ರೀತಿಯಾಗಿ ಮುಡುಪು ಕಟ್ಟಬೇಕಾಗತ್ತೆ ಸ್ನೇಹಿತರೆ. ಇದನ್ನು ನಾಳೆ ಅಷ್ಟಮಿ ಇರೋದ್ರಿಂದ ತುಂಬಾ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ನಾಳೆ ನೀವು ಕಟ್ಟಿ ನೀವು ಅದನ್ನು ದೇವ್ರ ಮನೇಲೇ ಬಿಟ್ಬಿಡಿ. ಬಿಟ್ಟು ನೀವು ಬೆಳಗ್ಗೆ ಅಂತಂದರೆ ನೀವು ಬುಧವಾರದ ದಿನ ಬೆಳಗ್ಗೆ ಸ್ನಾನ ಮಾಡಿ, ಬುಧವಾರ ದಿನ ಬೆಳಗ್ಗೆ ಸ್ನಾನ ಆದ ನಂತರ ನೀವು ಮನೆಯಲ್ಲಿ ಪೂಜೆ ಮಾಡಿ ನಂತರ ಆ ಗಂಟನ್ನು ತಗೊಂಡು ಅರಳಿ ಮರದ ಹತ್ರ ಹೋಗಬೇಕಾಗತ್ತೆ. ಅದಕ್ಕೂ ಮೊದಲು ನೀವು ಅರಳಿ ಮರದ ಹತ್ರ ಹೋಗೋದಕ್ಕೂ ಮೊದಲು ಒಂದು ತಾಮ್ರದ ತಂಬಿಗೆ ಅಥವಾ ತಾಮ್ರದ ಚೆಂಬನ್ನು ತಗೊಂಡು ಅದರಲ್ಲಿ ಶುದ್ಧವಾದ ನೀರನ್ನು ಹಾಕಿ ಅದಕ್ಕೆ ಸ್ವಲ್ಪ ನೀವು ಹಸಿ ಹಾಲನ್ನು ಹಾಕ್ಕೊಂಡು ಒಂದು ಚೂರು ಬೆಲ್ಲವನ್ನು ಹಾಕಿ ನೀವು ಇಲ್ಲಿಂದನೇ ನೀವು ತೊಗೊಂಡೋಗ್ಬೇಕಾಗತ್ತೆ. ಇನ್ನು ಅದ್ರ ಜೊತೆ ಒಂದು ದೀಪವನ್ನು ಕೂಡ ರೆಡಿ ಮಾಡ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಅಲ್ಲಿ ದೀಪವನ್ನು ಹಚ್ಚಿ ಆ ಏನು ಅರಳಿ ಮರಕ್ಕೆ ನೀವು ನೀರು ತೊಗೊಂಬಂದಿರ್ತೀರಲ್ಲ, ಆ ನೀರನ್ನು ಅರ್ಪಣೆ ಮಾಡಿ ನಂತರ ಇದಕ್ಕೆ ಕೆಂಪು ಬಟ್ಟೆ ಇರುತ್ತಲ್ಲ, ಕೆಂಪು ಬಟ್ಟೆಗೆ ಸ್ವಲ್ಪ ದಾರ ಕಟ್ಕೊಂಡು ನೀವು ದೊಡ್ಡದಾಗಿ ಸ್ವಲ್ಪ ದಾರ ಕಟ್ಟಿ ಅರಳಿ ಮರಕ್ಕೆ ಕಟ್ಟಬೇಕಾಗತ್ತೆ. ಅಥವಾ ಅರಳಿ ಮರಕ್ಕೆ ಕಟ್ಟೋಕ್ಕಾಗಲ್ಲ, ತುಂಬಾ ದಪ್ಪ ಇತ್ತು ಅಂದರೆ ಯಾವುದಾದ್ರೂ ಟೊಂಗೆ ರೆಂಬೆ ಇರುತ್ತಲ್ಲ, ಆ ರೆಂಬೆಗೂ ಕೂಡ ನೀವು ಈ ಗಂಟನ್ನು ಕಟ್ಟಬೇಕಾಗತ್ತೆ. ಈ ರೀತಿಯಾಗಿ ಕಟ್ಟಿ ಅಲ್ಲೇ ನೀವು ಒಂದು ಐದು ನಿಮಿಷಗಳ ಕಾಲ ಕೂತ್ಕೊಂಡು ಲಕ್ಷ್ಮೀ ನಾರಾಯಣರನ್ನು ನೀವು ಬೇಡ್ಕೊಬೇಕಾಗತ್ತೆ. ನನ್ನ ಕಷ್ಟಗಳೆಲ್ಲ ಪರಿಹಾರ ಆಗಲಿ, ನನ್ನ ಹಣದ ಸಮಸ್ಯೆ ಬಗೆಹರಿಲಿ ಅಂತ ನೀವು ಲಕ್ಷ್ಮೀ ನಾರಾಯಣರನ್ನು ಕೂಡ ಬೇಡ್ಕೊಬೇಕಾಗತ್ತೆ. ಬೇಡ್ಕೊಂಡು ಅಲ್ಲೇ ಒಂದು ಐದು ನಿಮಿಷ ಕೂತ್ಕೊಂಡು ನಂತರ ನೀವು ಪ್ರದಕ್ಷಿಣೆ ಏಳು ಪ್ರದಕ್ಷಿಣೆ ಅಥವಾ ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಿ ನೀವು ನಮಸ್ಕಾರವನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ನೀವು ಈ ಕೆಂಪು ಬಟ್ಟೆಯನ್ನು, ಕೆಂಪು ಗಂಟನ್ನು ನೀವು ಅರಳಿ ಮರಕ್ಕೆ ಕೊಟ್ಟೋದ್ರಿಂದ ಶ್ರೀಮನ್ ನಾರಾಯಣ ಮಹಾಲಕ್ಷ್ಮಿ ಅರಳಿ ಮರದಲ್ಲಿ ವಾಸವಾಗಿರ್ತಾರೆ ಅಂತಲೇ ಹೇಳ್ಬೋದು. ಇದರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ಅನ್ನೋದು ಎಂತಹ ದೊಡ್ಡ ಸಮಸ್ಯೆ ಇದ್ದರೂ, ಎಷ್ಟೇ ಕೋಟಿಗಳ ಹಣವನ್ನು ನೀವು ಸಾಲ ಮಾಡಿದರೂ ಕೂಡ ಆ ಸಾಲ ಎಲ್ಲ ತೀರುತ್ತೆ ಅಂತಲೇ ಹೇಳ್ಬೋದು. ಅಷ್ಟ ಲಕ್ಷ್ಮಿಯರ ಅನುಗ್ರಹ ಅನ್ನೋದು ಸಿಗ್ತಾ ಹೋಗುತ್ತೆ. ಹಾಗಾಗಿ ಅರಳಿ ಮರಕ್ಕೆ ಈ ಗಂಟನ್ನು ಕಟ್ಟಿ ನೀವು ಮನೆಗೆ ಬರಬೇಕಾಗತ್ತೆ ಸ್ನೇಹಿತರೆ. ಮತ್ತು ಅದನ್ನು ಯಾರು ತೊಗೊಂಡ್ರು ಎಲ್ಲೋಯ್ತು ಅಂತ ನೋಡೋಕೆ ಹೋಗ್ಬೇಡಿ, ಸೀದಾ ಮನೆಗೆ ಬನ್ನಿ, ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಮಂಗಳವಾರ ನಮಗೆ ಅಷ್ಟಮಿ ಇರೋದ್ರಿಂದ ಮಿಸ್ ಮಾಡದೆ ನೀವು ಈ ಐದು ರೂಪಾಯಿ ನಾಣ್ಯ, ನಾಲ್ಕು ಐದು ರೂಪಾಯಿ ನಾಣ್ಯ ಇದ್ದರೆ ಸಾಕು, ನಿಮ್ಮ ಸಮಸ್ಯೆಗಳನ್ನೋದು ಬಗೆಹರಿಯುತ್ತೆ. ಮೊದಲು ನೀವು ಅಮ್ಮನನ್ನು ನಂಬಿ, ಅಮ್ಮ ನನ್ನ ಕಷ್ಟಗಳನ್ನು ಬಗೆಹರಿಸಮ್ಮ, ನನ್ನ ಸಾಲದ ಸಮಸ್ಯೆಯಿಂದ ನಾನು ಹೊರಬರಬೇಕು, ತುಂಬಾ ಸಾಲ ಆಗಿದೆ, ಕೈ ಸಾಲ, ಬ್ಯಾಂಕಿನ ಸಾಲ, ಹಾಗೆಯೇ ಸ್ನೇಹಿತರಾಗ್ಬೋದು, ಸಂಬಂಧಿಕರ ಹತ್ರ ನನಗೆ ತುಂಬಾ ಸಾಲ ಆಗಿದೆ, ಮರ್ಯಾದೆ ಹೋಗ್ತಾ ಇದೆ, ನನಗೆ ಸಾಲ ತೀರಿಸದೆ ಆಗ್ತಾನೇ ಇಲ್ಲ, ಪ್ರಾಣ ಹೋಗೋಷ್ಟು ನನಗೆ ಸಂಕಟ ಆಗ್ತಾ ಇದೆ ಅಂತ ನೀವು ಅಮ್ಮನ ಹತ್ರ ಮೊದಲು ಬೇಡ್ಕೊಬೇಕಾಗತ್ತೆ. ಈ ರೀತಿಯಾಗಿ ಬೇಡ್ಕೊಳ್ಳೋದ್ರಿಂದ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಎಷ್ಟೆಲ್ಲ ನಾವು ಪೂಜೆಗಳನ್ನು ಮಾಡೋದು, ವ್ರತಗಳನ್ನು ಮಾಡೋದು ಎಲ್ಲ ಮಾಡಿರ್ತೀರಿ, ಆದರೆ ಅಮ್ಮನನ್ನು ನೀವು ಒಂದು ಸಾರಿ ನಂಬಿದ್ರೆ ಸಾಕು. ನಂಬಿದವರಿಗೆ ಯಾವತ್ತೂ ಅಮ್ಮ ಕೈ ಬಿಟ್ಟಿಲ್ಲ, ಇದುವರೆಗೂ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾಳೆ. ಹಾಗಾಗಿನೇ ಅಮ್ಮನ ದೇವಸ್ಥಾನ ಎಲ್ಲಿದೆ ಅಂತ ಹುಡುಕೊಂಡು ಹೋಗ್ತಾರೆ. ಅಮ್ಮನ ಪೂಜೆಯನ್ನು ಮಾಡೋದಾಗಲಿ, ಹಾಗೆಯೇ ಅಮ್ಮನ ಮಂತ್ರಗಳು ಕೂಡ ತುಂಬಾ ಶಕ್ತಿ ಇದೆ. ಅದಕ್ಕೋಸ್ಕರನೇ ವಾರಾಹಿ ಅಮ್ಮನನ್ನು ಇತ್ತೀಚಿನ ದಿನಗಳಲ್ಲಂತೂ ತುಂಬಾ ಪೂಜೆ ಮಾಡೋದಾಗಲಿ, ಮಂತ್ರಗಳನ್ನು ಹೇಳ್ಕೊಳ್ಳೋದು ಕೂಡ ತುಂಬಾ ಹೆಚ್ಚಾಗಿದೆ. ಹಾಗಾಗಿ ಈ ಸಾರಿ ಬಂದಿರುವಂಥದ್ದು ಮಂಗಳವಾರ ಬಂದಿದೆ, ಮಿಸ್ ಮಾಡಬೇಡಿ, ಎಲ್ಲರೂ ಈ ರೀತಿಯಾಗಿ ಮಾಡ್ಕೊಳ್ಳಿ. ಇದಕ್ಕೇನು ತುಂಬಾ ಖರ್ಚಾಗಲ್ಲ. ಎಲ್ಲರ ಮನೆಯಲ್ಲಂತೂ ಐದೈದು ರೂಪಾಯಿ ನಾಣ್ಯ ಅಂತೂ ನಾಲ್ಕು ಇದ್ದೇ ಇರುತ್ತೆ. ಇನ್ನು ಅದಕ್ಕೆ ಬೇಕಾಗಿರುವಂಥದ್ದು ಎರಡು ಲವಂಗ, ಹಾಗೆಯೇ ಅರಿಶಿನ ಕುಂಕುಮ. ಇಷ್ಟು ಇದ್ದರೆ ಸಾಕು. ನೀವು ಶ್ರದ್ಧಾ ಭಕ್ತಿಯಿಂದ ನೀವು ಬೇಡ್ಕೊಂಡ್ರೆ ಸಾಕು, ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರಿಗೆಲ್ಲ ಸಾಲಗಳಿದೆ ಎಲ್ಲರೂ ಈ ರೀತಿಯಾಗಿ ಮಾಡ್ಕೊಂಡು ನೋಡ್ಕೊಳ್ಳಿ, ನಿಮಗೆ ರಿಸಲ್ಟ್ ಅನ್ನೋದು ನಿಮಗೆ ತಕ್ಷಣ ಸಿಗುತ್ತೆ ಸ್ನೇಹಿತರೆ. ನೀವು ಈ ವಾರ ಮಾಡಿದ್ರೆ ಮುಂದಿನ ವಾರಷ್ಟರಲ್ಲಿ ನಿಮಗೆ ರಿಸಲ್ಟ್ ಅನ್ನೋದು ಸಿಗ್ತಾ ಹೋಗುತ್ತೆ. ಅಷ್ಟೊಂದು ಸಾಲ ಇದೆ, ಹೆಂಗೆ ತೀರುತ್ತೆ ಅಂತ ನೀವು ಕ್ವಶನ್ ಕೇಳೋದಾದರೆ, ಯಾವುದಾದ್ರೂ ಒಂದು ಮೂಲಗಳಿಂದ ನಿಮಗೆ ಸಾಲವನ್ನು ತೀರಿಸುವಂಥ ಅವಕಾಶಗಳು ಕೂಡಿ ಬರುತ್ತೆ. ಅಥವಾ ನೀವು ಯಾರಿಗೋ ದುಡ್ಡು ಕೊಟ್ಟು ಮರ್ತಿರೋದಾಗಲಿ, ಅಥವಾ ನಿಮಗೆ ಪ್ರಾಪರ್ಟಿ ಇದ್ದರೆ ಅದ್ರ ಸೇಲ್ ಆಗಿ ನಿಮಗೆ ಸಾಲ ತೀರಿಸುವಂಥದ್ದಾಗಲಿ, ಅಥವಾ ನಿಮ್ಗೆ ಯಾರೋ ಈ ತಗೋ ಸಾಲ ತೀರಿಸ್ಕೊ ಫಸ್ಟು ಅಂತ ಕೊಡೋದಾಗಲಿ, ಈ ರೀತಿಯಾಗಿ ಯಾವುದಾದ್ರೂ ಒಂದು ಅವಕಾಶಗಳನ್ನೋದು ಕೂಡಿ ಬರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಹೇಳೋದು, ಅಮ್ಮನನ್ನು ನಂಬಿ ಈ ರೀತಿಯಾಗಿ ನೀವು ಮಾಡೋದ್ರಿಂದ ಖಂಡಿತ ನಿಮ್ಮ ಸಾಲಗಳಿಂದ ಮುಕ್ತಿ ಪಡಿತೀರಿ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.